ಯಾರು ನೋಡಿದ್ರೆ ಇದು ದೇವಸ್ಥಾನ, ದೇವಸ್ಥಾನ ಮುಂದೆ ಪ್ರಸಾದ ಕೊಡ್ತಿದ್ರೆ ಅಂತ ಅನ್ಕೋಬೇಕು, ಹಂಗೆ ಇದೆ. ದೇವಸ್ಥಾನಗಳೇ ಜಾಸ್ತಿ ಇದೆ ಕೊಡು ಈ ರೋಡಲ್ಲಿ. ಹೆಂಗಿದೆ ನೋಡಿ, ಇಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ, ಅಂದ್ರೆ ವರದಾಂಜನೇಯ. ಆ ಕಡೆ ಕೋದಂಡರಾಮ ಸ್ವಾಮಿ, ಈ ಕಡೆ ಇದು ಬಂದು ಗಂಗಾಧರೇಶ್ವರ, ಆ ಕಡೆ ಬಂದ್ಬಿಟ್ಟು ಯಾವ್ದು ಇದು ರೋಡ್, ಇದು ಧರ್ಮರಾಯ ಸ್ವಾಮಿ ಟೆಂಪಲ್ ಇದೆ. ಸೊ ಆ ರೋಡ್ ಇದು ಧರ್ಮರಾಯ ಸ್ವಾಮಿ ರೋಡು. ಈ ಕಡೆ ಹೋದ್ರೆ ಕಾರ್ಪೊರೇಷನ್ ಬರುತ್ತೆ. ಇಲ್ಲಿ ನಿಮಗೆ ಫೇಮಸ್ ಹೋಟ್ಲು, 60 ವರ್ಷ ಆಲ್ಮೋಸ್ಟ್ ಹಳೆಯ ಹೋಟ್ಲು ಇಲ್ಲಿ ಸಿಗುವಂಥದ್ದು SLN tiffin room ಅಂದ್ಬಿಟ್ಟು ಮುದ್ದಣ್ಣ ಹೋಟ್ಲು ಅಂತ. ಇವ್ರದ್ದು ಸಿಕ್ಕಾಪಟ್ಟೆ ಬ್ರಾಂಚ್ಗಳಾಗೋಗಿದೆ ಆ್ಯಕ್ಚುಲಿ, ತುಂಬ ಕಡೆ ಬ್ರಾಂಚ್ಗಳು ಇಟ್ಕೊಂಡಿದ್ದಾರೆ. ಅಣ್ಣ ತಮ್ಮದಿರು, ದೊಡ್ಡಪ್ಪ ಚಿಕ್ಕಪ್ಪ ಮಕ್ಳುಗಳು ಹಿಂಗೆ ಡಿವೈಡ್ ಆಗೊಂಡು ಎಲ್ಲ ಡಿವೈಡ್ ಮಾಡ್ಕೊಂಡು ಎಲ್ಲ ಅವ್ರವ್ರವ್ರವ್ರ ಸೇಮ್ ರೆಸಿಪಿ ಎಲ್ಲ ಬೇರೆ ಬೇರೆ ಕಡೆ ಮಾಡ್ತಿರುವಂಥದ್ದು. ಎಲ್ಲ ಕಡೆ ಒಂದೇ ಥರ ಸಿಗುವಂಥ ಊಟ, ಬಟ್ ಕೆಲವೊಂದು ಕಡೆ ಸ್ವಲ್ಪ ಸ್ವಲ್ಪ ರುಚಿ ಚೇಂಜ್ ಇರುತ್ತೆ. ಅದು ಮೇಕಿಂಗು ಒಂದೇ ಥರ ಇರಲ್ಲ ಎವ್ರಿ ಡೇ. ಸೊ ಇವತ್ತು ಬಂದಿರೋಂಥ ಜಾಗ ಟಿಫನ್ ರೂಮ್, ಟಿಫನ್ ಟ್ರೈ ಮಾಡೋದಕ್ಕೆ ಬಂದಿದ್ದೀವಿ. ದೇವಸ್ಥಾನ ಮುಂದ್ಗಡೆ ಯಾವುದೋ ಪ್ರಸಾದ ಸಿಕ್ಕುತ್ತೆ ಅಂತ ಅನ್ಕೊಂಡು ಬಂದರೆ ಅಲ್ಲ, ಇಲ್ಲಿ ಹೋಟ್ಲೇ ದೇವಸ್ಥಾನನೇ ಬಾಡಿಗೆ ತಗೊಬಿಟ್ಟರು ಇವರು. ನನಗೆ ನೋಡಿ ಒಂದು ದಿವಸ ಕನ್ಫ್ಯೂಸ್ ಆಗೋಯ್ತು, ಏನು ದೇವಸ್ಥಾನ ಇದೆ, ದೇವಸ್ಥಾನ ಪ್ರಸಾದ ಕೊಡ್ತಾರೆ ಅನ್ಕೊಂಡು ಬಂದರೆ ಇಲ್ಲಿ ಪ್ರಸಾದ ಅಲ್ಲ, ದೇವಸ್ಥಾನನ ಬಾಡಿಗೆ ತಗೊಂಡ್ಬಿಟ್ಟಿದ್ದಾರೆ. ಇದು ಆ್ಯಕ್ಚುಲಿ ದೇವಸ್ಥಾನ ಇವತ್ತು ಚಿಕ್ಕದು, ಸಿಕ್ಕಾಪಟ್ಟೆ ಹೋಟ್ಲು ಚಿಕ್ಕದು. ಸೊ ಹೋಗೋಣ ಬನ್ನಿ, ಹೋಗಿ ಒಂದರ ಹತ್ರ ಮಾತಾಡ್ಕೊಂಡು ಏನೇನು ಸಿಗುತ್ತೆ ತಿಳ್ಕೊಂಡು ತಿನ್ಕೊಂಡು ಬರೋಣ. ಫುಲ್ ರಶ್ ಗುರು, ಜನ ನೋಡಿ ಹೆಂಗಿದಾರೆ ಅಂತ. ಅಂದರೆ ಜಾಗ ಹಂಗೆ ಇದೆ, ಜಾಗ ಚಿಕ್ಕದಲ್ಲ, ಅದಕ್ಕೇನೆ ಪಟ್ಟಣಗಳು ಕಟ್ಟಿಟ್ಟಿರ್ತಾರೆ. ಸೊ ನಮಗೆ ಕಷ್ಟನೇ ಆಗೋದು ಬೇಡ, ಅವ್ರನ್ನ ಕೇಳೋದೇ ಬೇಕಾಗಿಲ್ಲ, ಯಾವ್ದ್ಯಾವ್ದು ಎಷ್ಟೆಷ್ಟು ಅಂತ ಕೇಳೋದು ಬೇಕಾಗಿಲ್ಲ ಅಂದ್ಬಿಟ್ಟು ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಹಾಫ್ ಬಂದು 30 ರೂಪಾಯಿ, ಎಲ್ಲ 30 ರೂಪಾಯಿ ಹಾಫು. ಪಲಾವ್ ಸಿಗುತ್ತೆ, ಲೆಮನ್ ರೈಸ್ ಸಿಗುತ್ತೆ, ಖಾರ ಬಾತು, curd ರೈಸು ಎಲ್ಲ 30 30 30 30. ಮಿಕ್ಸ್ ಕೂಡ ಸಿಗುತ್ತೆ. ಶಂಕರ್ ಗುರು ಅಂದರೆ ಎರಡು ಥರ ಮಿಕ್ಸ್ 40 ರೂಪಾಯಿ, Trimurti 50 ರೂಪಾಯಿ, Chaturmuka 60 ರೂಪಾಯಿ, 4 ಥರ ಸಿಗುತ್ತೆ ಒಂದೇ ಸರಿ.
ಲೆಮನ್ ರೈಸಾ? ಲೆಮನ್ ರೈಸಾ? ಫುಲ್ ಬೇಕಾ, ಆಫ್ ಬೇಕಾ?
ಒಳಗಡೆ ಜಾಗ ಇಲ್ಲ, 4-5 ಜನ ಕುತ್ಕೊಂಡು ತಿನ್ಬೋದು ಅಷ್ಟೇ ಒಳಗಡೆ.
ಓಕೆ, 60 ರೂಪಾಯಿ ಕೊಡಿ ಸರ್, 60 ರುಪೀಸ್ ಮೇಲೆ.
ಸರ್ ನಮಸ್ತೆ, ಆರಾಮ?
ಸರ್ ನಮಸ್ತೆ ಸರ್, ಬನ್ನಿ ಸರ್. ಆರಾಮ್ ಸರ್.
ಫುಲ್ ಬ್ಯುಸಿ ಆಗಿದ್ದೀರಾ, ಪಟ್ನ ಕಟ್ತಾನೆ ಇದ್ದೀರಾ ಅವಾಗಿಂದ.
ಬಿಸಿ ಏನಿಲ್ಲ ಸರ್, ನೀವೆಲ್ಲ ಬಂದ್ರೆ ನಮಗೆ ಬಿಸಿ, ನೀವಿಲ್ಲ ಅಂದ್ರೆ ನಮಗೆ ಕೆಲಸನೇ ಇಲ್ಲ.
ದೇವಸ್ಥಾನದಲ್ಲಿ ಪ್ರಸಾದ ಕೊಡೋ ಥರ ಅನ್ಕೊಂಬಿಟ್ಟೆ ನಾನು ಒಂದ್ಸರಿ ಬಂದಾಗ ಲಾಸ್ಟ್ ಟೈಮು. ಏನೇನು ಸಿಗುತ್ತೆ ಸರ್ ಇಲ್ಲಿ? ಇಷ್ಟೇನಾ, ಇನ್ನು ಎಕ್ಸ್ಟ್ರಾ ಸಿಗುತ್ತಾ?
ಪಲಾವ್, ಚಿತ್ರಾನ್ನ ಇಲ್ಲ, ಅಷ್ಟೇನೆ.
ಇಷ್ಟೇ, 1 2 3 4 5 6 4 5 ಐಟಮ್ ಸಿಗುತ್ತೆ.
ಅಷ್ಟೇ. ಪಲಾವು, ಚಿತ್ರಾನ್ನ, ಮೊಸರನ್ನ ಅಷ್ಟೇ. 5 ಐಟಮ್: ಪಲಾವ್, ಚಿತ್ರಾನ್ನ, ಮೊಸರನ್ನ, ಇಡ್ಲಿ, ಖಾರಭಾತು.
ಓಕೆ,
ಪಲಾವ್, ಚಿತ್ರಾನ್ನ, ಖಾರಭಾತು, ಇಡ್ಲಿ ಬೆಳಿಗ್ಗೆ, ಪಲಾವು, ಚಿತ್ರಾನ್ನ, ಮೊಸರನ್ನ ಮಧ್ಯಾಹ್ನ.
ಬೆಳಿಗ್ಗೆ ಒಂದೋ ಎರಡು ಐಟಮ್ ಚೇಂಜ್ ಆಗುತ್ತೆ.
ಅಷ್ಟೇ, ಖಾಲಿ ಆಗುತ್ತೆ ಅಷ್ಟೇ.
ಇದು ಆ್ಯಕ್ಚುಲಿ ಎಷ್ಟು ಹೋಟ್ಲುಗಳಿದೆ ಸರ್ ಇದು SLN tiffin room?
ನಮ್ದು ಇದು ಒಂದೇನೆ. ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಪ್ಪ ಮಕ್ಳು ಎಲ್ಲರೂ ಅವರೆಲ್ಲರೂ ಹೋಟೆಲ್ ಬಿಸ್ನೆಸ್.
ಓಕೆ,
ಇಲ್ಲಿ ಚಾಮರಾಜಪೇಟೆ, ಜಯನಗರ, ಮತ್ತೆ ಇವಾಗ ಹೊಸದಾಗಿ PS college ಹತ್ರ ಅಲ್ಲೂ ಮಾಡಿದ್ದಾರೆ.
ಹಾಂ,
ಎಲ್ಲ ಅವ್ರವ್ರು ಮಾಡ್ತಾರೆ.
ಓಕೆ, ಒಟ್ಟು ಎಷ್ಟಿದೆ?
ಇದೇ ಒಂದು 10 ಹೋಟ್ಲ್ ಇದೆ.
ಓಹೋ, ಬಟ್ ರೆಸಿಪಿ ಒಂದೇನಾ?
ಎಲ್ಲ ಅವ್ರವ್ರ ರೆಸಿಪಿನೇ.
ಸಪ್ರೇಟ್ ಚೇಂಜ್ ಇರುತ್ತಾ ಹೆಂಗೆ?
ಚೇಂಜ್ ಇರುತ್ತೆ, ಅವ್ರವ್ರ ಕೈಗುಣ ಹಂಗೆ.
ಚೇಂಜ್ ಆಗ್ತಾ ಇರುತ್ತೆ.
ಬಟ್ ಎಲ್ಲ ಐಟಮ್ ಒಂದೇ, ಇದೇ ಥರನೇ Chaturmukha, Trimurti ಸೇಮೇನೆ.
ನಾವೊಂದು ಎಲ್ಲ ಒಂದೇ ತರ ಇರುತ್ತೆ. ಹೌದು, ಎಲ್ಲ ಸೇಮ್. Chaturmukha, Trimurti, ಶಂಕರ್ ಗುರು, ಪಲಾವ್, ಚಿತ್ರಾನ್ನ, ಮೊಸರನ್ನ, ಇಡ್ಲಿ, ಖಾರಾಬಾತ್ ಎಲ್ಲ ಸೇಮ್, ಎಲ್ಲ ಸೇಮ್.
ಹಾಂ, ರೇಟು ಸೇಮೆ,
ರೇಟು ಡಿಫ್ರೆನ್ಸ್ ಆಗುತ್ತೆ.
ಡಿಫ್ರೆನ್ಸ್ ಇರುತ್ತಾ?
ಹೌದು,
ಇದು ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಇದು 1968ರಲ್ಲಿ ಸ್ಟಾರ್ಟ್ ಆಗಿದ್ದು.
ಈ ಹೋಟ್ಲೇನೆ ಫಸ್ಟ್ ಇದೇನಾ?
ಹೌದು, ಇಲ್ಲೇ. ಹೌದು, ಫಸ್ಟ್ ಇಲ್ಲೇ. ನಮ್ಮ ತಾತ ಅವರು ಇವಾಗ ಅವಾಗ ಸ್ಟಾರ್ಟ್ ಮಾಡಿದ್ದು ಇಲ್ಲೇನೆ.
ಓಕೆ ಓಕೆ,
ಇಲ್ಲಿಂದ ಎಲ್ಲ ಕಡೆನೂ ಮಾಡ್ಕೊಂಡು ತಗೊಂಡೋಗಿದ್ರು.
ತಗೊಂಡು ಹೋಗ್ತಿರೋದು.
ಇವಾಗೆಲ್ಲ ಅಲ್ಲಲ್ಲೇ ಮಾಡ್ಕೊತಾ ಇದ್ದಾರೆ.
ಹ್ಞೂ, ಅವಾಗ ಎಷ್ಟಿತ್ತು ಸರ್ ರೇಟು?
ಅವಾಗ ಒಂದ್ ಅಣಿ ಏನೋ ಇತ್ತು ಅವಾಗ, ಅಣಿ 4 ಅಣಿಗೆ ಎಲ್ಲ ಫುಲ್ ಒಂದು Trimurti ಒಂದು ಬೋರ್ಮಿಟ ಕೊಡ್ತಾ ಇದ್ರು ಅವಾಗ.
ಒಂದು ಆಣಿ. ಅವಾಗೂ Trimurti ಅಂತ ಕೊಡ್ತಿದ್ರಾ?
ಹೌದು, ಅವಾಗೇನೆ ಕೊಡ್ತಾ ಇದ್ರು. ನಮ್ಮ ತಾತ ಅವ್ರು ಅವಾಗ ಏನ್ ಮಾಡ್ತಾ ಇದ್ರು ಅದನ್ನೇ ನಾವು ನಡ್ಕೊಂಡು ಹೋಗ್ತಾ ಇರೋದು ಅಷ್ಟೇ.
ಅವಾಗಿಂದ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಬಂದೆ. ಓಕೆ ಓಕೆ ಓಕೆ.
ಅವಾಗ Trimurti ಕೊಡ್ತಾ ಇದ್ರು, ಅದ್ರ ಜೊತೆಗೆ ಒಂದು ಬೋರ್ಮಿಟ ಕೊಡ್ತಾ ಇದ್ರು 4 ಅಣಿಗೆ.
ಹಾಂ, ಬೋರ್ಮಿಟಾ. ಓಕೆ.
4 ಅಣಿಗೆ ಒಂದು Trimurti ಒಂದು ಬೋರ್ಮಿಟ ಕೊಡ್ತಾ ಇದ್ರು.
ಹಾಂ ಹಾಂ ಹಾಂ. ಅವಾಗ ಪಟ್ನ ಕಟ್ತಿದ್ರ ಸರ್?
ಸೇಮ್ ಸಿಸ್ಟಮ್.
ಇದೇ ಸಿಸ್ಟಮು, ಬಾಳೆ ಎಲೆ ಹಾಕಿ ಪೇಪರ್ ಹಾಕಿ.
ಅವಾಗಿಂದ ಏನ್ ಮಾಡ್ತಾ ಇದ್ರು ಅದನ್ನೇ ನಾವು ನಡ್ಕೊಂಡು ಹೋಗಿದ್ದೀವಿ ಅಷ್ಟೇ.
ಹಾಂ, Super sir.
ಇದೆಲ್ಲ ತೋರ್ಸ್ಕೊಟ್ರು ನಮ್ ತಾತ ಅವ್ರೆ. ಅವ್ರು ಏನ್ ತೋರ್ಸ್ಕೊಟ್ರು ಅದೇ ತರನೇ ಮಾಡ್ತಾ ಇದೀವಿ.
ಹ್ಞೂ, ಸೊ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮ್ ಸಿಗುತ್ತೆ.
ರಾತ್ರಿ ಇರಲ್ಲ, ಬೆಳಿಗ್ಗೆ ಮಧ್ಯಾಹ್ನ.
7 ಗಂಟೆ ಅಂತ ಹಾಕಿದ್ದೀರಾ?
ಹಾ, ಬೆಳಿಗ್ಗೆ 7ರಿಂದ ಮಧ್ಯಾಹ್ನ 4 ಗಂಟೆ, ಸಾಯಂಕಾಲ ಇರಲ್ಲ, 4 ಗಂಟೆ ಲಾಸ್ಟ್.
ಮತ್ತು ಸಾಯಂಕಾಲ? ಇಲ್ಲ ಇಲ್ಲ, ಓ ಸಂಡೇ ಅದು ಹಾಕಿರೋದು ಟೈಮ್ ಹಂಗಾದ್ರೆ ನಾನೇ ಕನ್ಫ್ಯೂಸ್ ಆಗೋದು.
ಸಂಡೇ 12 ಗಂಟೆ ಲಾಸ್ಟ್.
ಹಾಂ ಹಾಂ ಹಾಂ, ಸೂಪರ್.
ಬೇರೆ ದಿವಸ ಎಲ್ಲ ಮಾಮೂಲಿ ಇರುತ್ತೆ, 7ರಿಂದ 4 ಗಂಟೆ.
ಸೊ ನಿಮ್ಮದು ಅಡ್ರೆಸ್ ಬಂದ್ಬಿಟ್ಟು
Dharmaraya Swamy main entrance,
main entrance ದೇವಸ್ಥಾನ. ಇದು ದೇವಸ್ಥಾನನಾ ಸರ್?
ದೇವಸ್ಥಾನದ ರೋಡ್, ದೇವಸ್ಥಾನನೇ.
ಇದು ಬಾಡಿಗೆ ಕೊಟ್ಬಿಟ್ಟಿದ್ದಾರಾ? ಇದೇ ಫಸ್ಟ್ ಟೈಮ್ ದೇವಸ್ಥಾನನ ಹೋಟ್ಲಿಗೆ ಬಾಡಿಗೆ ಇಸ್ಕೊಂಡಿರೋದು ನೋಡ್ತಿರೋದು ನಾನು.
ಇಲ್ಲ, ಬೇರೆ ಎಷ್ಟು ಕಡೆ ಎಲ್ಲ ತುಂಬಾ ಕಡೆ ಇದೆ, ಎಲ್ಲ ಕಡೆನೂ ನಡೀತಾ ಇದೆ.
ಓಕೆ
ನಮ್ ತಾತ ಅವ್ರು ಮಾಡಿರೋದು ನಾವು ಉಳಿಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಸರ್, ನಮಗೆ ಹಂಗಾದ್ರೆ Chaturmukha ಕೊಟ್ಬಿಡಿ ಸರ್, ಒಟ್ಟಿಗೆ ಎಲ್ಲಾನು ಟ್ರೈ ಮಾಡ್ಬಿಡೋಣ.
Chaturmukha ಖಾಲಿ ಆಗ್ಬಿಟ್ಟಿದೆ, Trimurti ಇದೆ.
Trimurti ಅಂದರೆ ಏನೇನು ಬರುತ್ತೆ?
ಪಲಾವು, ಚಿತ್ರಾನ್ನ, ಮೊಸರನ್ನ.
ಪಲಾವು, ಚಿತ್ರಾನ್ನ, ಮೊಸರನ್ನ. ಓಕೆ, ಪಲಾವು, ಚಿತ್ರಾನ್ನ, ಮೊಸರನ್ನ. ಮೊಸರನ್ನಕ್ಕೆ ಚಟ್ನಿ ಹಾಕ್ಬಿಡಿ, ಆ ಕಡೆಗೆ ಹಾಕ್ಬಿಡಿ.
ಓಕೆ, ಸೈಡಲ್ಲಿ ಹಾಕಿರ್ತೀವಿ, ನಿಮ್ಗೆ ಯಾವ್ದು ಬೇಕಾದ್ರೆ.
ಇದು ಫುಲ್ಲಾ?
ಹೌದು, ಫುಲ್ ಪಲಾವು, ಚಿತ್ರಾನ್ನ, ಮೊಸರನ್ನ, Trimurti.
Full full.
ನೋಡಿ, Rate ಇಟ್ಕೊಳ್ಳಿ, 50.
Thank you sir. ಇದು 60 ರೂಪಾಯಿ, ಇದು 50? ಓಕೆ, 3 ಐಟಮ್ 50.
ಹೌದು, welcome sir.
Thank you sir. ಆ ಗುರು, ಅಬ್ಬಾ, ಇದು Trimurti ಅಂತೆ ಗುರು. ಮೊಸರನ್ನ, ಚಿತ್ರಾನ್ನ, ಪಲಾವು. ಆ್ಯಕ್ಚುಲಿ ಪಲಾವ್ನ ಟ್ರೈ ಮಾಡಿದ್ದೀನಿ, ಎರಡು ಕಡೆ ಟ್ರೈ ಮಾಡಿದ್ದೀನಿ, ಡಿಫ್ರೆನ್ಸ್ ಇದೆ ರುಚಿ. ಇದು ಪಕ್ಕದಲ್ಲಿ ಮುಂದೆನೇ ಇದೆ ನೋಡಿ. ಇದು ಇಲ್ಲೂ ಟ್ರೈ ಮಾಡಿದೆ, ಇಲ್ಲೂ ಟ್ರೈ ಮಾಡಿದ್ದೀನಿ, ಮತ್ತು ಚಾಮರಾಜಪೇಟೆಯಲ್ಲಿ ಒಂದು ಕಡೆ ಟ್ರೈ ಮಾಡಿದ್ದೀನಿ. ಚಾಮರಾಜಪೇಟೆ ಚೆನ್ನಾಗಿದೆ, ಇಲ್ಲೂ ಕೂಡ ಪಲಾವ್ ಸಕ್ಕತ್ತಾಗಿತ್ತು. ನಾನು ಒಂದ್ಸರಿ ಟ್ರೈ ಮಾಡಿಬಿಟ್ಟು ಸಾಕಾಗದೆ ಇನ್ನೊಂದ್ಸರಿ ತಿಂತೀನಿ. ಆ್ಯಕ್ಚುಲಿ ಕ್ವಾಂಟಿಟಿ ಲಿಮಿಟೆಡ್ ಆಗಿ ಕೊಟ್ಟಿರ್ತಾರೆ, ಜಾಸ್ತಿ ಓವರಾಗಿ ಕೊಡಲ್ಲ. ನೋಡಿ, ಇದು ಆ್ಯಕ್ಚುಲಿ Trimurti Chaturmukha ಸಿಗುತ್ತೆ, ಅದು 4 ಥರ ಸಿಗುತ್ತೆ. ನೋಡ್ಕೊಬಿಡ್ರಿ ಹೆಂಗೆ ಕಾಣ್ತಿದೆ. ಸಿಕ್ಕಾಪಟ್ಟೆ ಇಕ್ಕಟ್ಟಾಗಿರೋ ಜಾಗ ಗುರು ಇಲ್ಲಿ, ಗಾಡಿ ನಿಲ್ಸೋಕ್ಕೂ ಜಾಗ ಇಲ್ಲ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಒಟ್ಟಿನಲ್ಲಿ ಓಡಾಡೋದಕ್ಕೆಲ್ಲ. ಜನನು ಓಡಾಡ್ತಾನೆ ಇರ್ತಾರೆ, ರಶ್ ಆಗಿರೋ ಜಾಗ ಇಲ್ಲಿ. ಮಧ್ಯಾಹ್ನ ಆದ್ರೆ ಸಾಕು ರಶ್ ಆಗೋಗುತ್ತೆ 1 ಗಂಟೆಗೆಲ್ಲ. ಸೊ ಪಲಾವ್ ಸಖತ್ತಾಗಿರುತ್ತೆ ಇಲ್ಲಿ, ಚೆನ್ನಾಗಿದೆ. ಚಿತ್ರಾನ್ನ ನಾನು ತಿಂದಿಲ್ಲ, ಇಲ್ಲ, ಇದೇ ಫಸ್ಟ್ ಟೈಮ್ ತಿಂತಿರೋದು.
ನಾರ್ಮಲ್ ಆಗಿದೆ ಚಿತ್ರಾನ್ನ. ಓಕೆ, ನಾರ್ಮಲ್ ಚಿತ್ರಾನ್ನ ನಾರ್ಮಲ್ ಆಗಿದೆ. ಮೊಸರನ್ನ ಸೇಮ್ ದೇವಸ್ಥಾನದಲ್ಲಿ ಕೊಡೋ ಥರ ಇದೆ ಗುರು, ಹಿಂಗೆ ಕೊಡೋದು ದೇವಸ್ಥಾನದಲ್ಲಿ ಆಲ್ಮೋಸ್ಟ್ ಅದೇ ರುಚಿ, ದೇವಸ್ಥಾನದಲ್ಲಿ ಕೊಡೋ ಥರ ರುಚಿ. ಸ್ವಲ್ಪ ಬಿಸಿ ಬಿಸಿನೂ ಇದೆ. ಮೊಸರನ್ನ ಚೆನ್ನಾಗಿದೆ, ಪಲಾವು ಸಖತ್ತಾಗಿದೆ. ಹಿಂಗೆ ಕೊಡೋದು ಹಂಗೇನೇನೆ, ದೇವಸ್ಥಾನದಲ್ಲಿ ಪ್ರಸಾದ ಕೊಡೋದ್ರ ಕೊಡ್ತಾರೆ. ಕ್ವಾಂಟಿಟಿನೂ ಜಾಸ್ತಿ ಇರಲ್ಲ, ಲಿಮಿಟೆಡ್ ಕ್ವಾಂಟಿಟಿ. 30 ರೂಪಾಯಿ ಹಾಫು, 60 ರೂಪಾಯಿ ಫುಲ್ಲು. ಹಾಂ, ಜಾಸ್ತಿ ಹಾಫೇ ತಗೊಂತಾರೆ ಎಲ್ಲರೂ. ಆಮೇಲೆ ಈ Trimurti ಡಬಲ್ ಡಬಲ್ ತಗೊಂತಾರೆ, ಒಂದೇ ಇದರಲ್ಲಿ ಎರಡೆರಡು ಎರಡೇ ಟ್ರೈ ಮಾಡ್ಬೋದಲ್ಲ ಆ ಥರ. ಮತ್ತು ಇಲ್ಲಿನ ಚಟ್ನಿ ಸಖತ್ತಾಗಿರುತ್ತೆ, ಹುರ್ಗಡ್ಲೆ ಚಟ್ನಿ. ಆಹಾ, ಚಟ್ನಿ ಜೊತೆ ಮಾತ್ರ ಸಖತ್ತಾಗಿದೆ, ಖಾರ ಖಾರವಾಗಿ ಮಜವಾಗಿದೆ ಚಟ್ನಿ. ಸೊ ಇವ್ರದ್ದು 10-12 ಹೋಟ್ಲಿದೆ ಆ್ಯಕ್ಚುಲಿ. ಮುದ್ದಣ್ಣ ಹೋಟ್ಲ್ ಅಂತ, SLN tiffin room ಅಂತ ಹೊಡೆದ್ರೆ ನಿಮ್ಗೆ ಸಿಗ್ಬೋದೇನೋ ಮೇ ಬಿ, ತುಂಬ ಕಡೆ ಸಿಗುತ್ತೆ. ನೀವು ಈ ಕಡೆ ಏನಾದ್ರು ಬಂದರೆ ಇದು Nagarathpete ಅಂತ ಬರುತ್ತೆ. ದೇವಸ್ಥಾನಗಳು ಇದ್ದಾವೆ, ಅವಾಗಲೇ ಹೇಳ್ದಂಗೆ ನಾವು ಸಿಕ್ಕಾಪಟ್ಟೆ ದೇವಸ್ಥಾನಗಳು ಇದ್ದಾವೆ, ಯಾರ ಕೈ ಮುಗಿಬೇಕು ಬಿಡಬೇಕು ಗೊತ್ತಾಗಲ್ಲ. ಆಮೇಲೆ ಇಲ್ಲಿ ಮುಂದೆನೂ ಇದೆ ಅವ್ರ ಸೇಮು, ಅವ್ರು ಯಾರು ಅಂತ ಗೊತ್ತಿಲ್ಲ. ನಾನು ಲಾಸ್ಟ್ ಟೈಮಲ್ಲಿ ಟ್ರೈ ಮಾಡಿದ್ದೆ, ಬಟ್ ಅಷ್ಟೊಂದು ಮಜಾ ಸಿಗಲಿಲ್ಲ ನನಗೆ. ಮಗನೇನಾ? ಹೌದಾ? ಇದಾ ಫಸ್ಟು? ಇದಾ ಇದು ಫಸ್ಟ್ ಅಲ್ಲ? ಹ್ಞೂ, ಅಲ್ಲೂ ಆದರೂ ಜನ ಅಲ್ಲಿ ಜಾಸ್ತಿ ಇರ್ತಾರೆ, ಯಾಕಂದರೆ ಸ್ವಲ್ಪ ರೋಡ್ಗೆ ಹತ್ರ ಇದೆ, ಸ್ವಲ್ಪ ಒಳಗಡೆ ಆಗೋಯ್ತು. ಕುತ್ಕೊಳ್ಳೋಕ್ಕೆಲ್ಲ ಆಗಲ್ಲ ಇಲ್ಲಿ ನಿಮಗೆ 4-5 ಜನ ಒಳಗಡೆ ಕುತ್ಕೋಬೋದು ಅಷ್ಟೇನೆ, ಜಾಸ್ತಿ ಜನ ಕುತ್ಕೊಳ್ಳೋಕ್ಕಾಗಲ್ಲ. ಹಿಂಗೆ ನಿಂತ್ಕೊಂಡು ತಿನ್ಕೊಬೇಕು, ಇಲ್ಲಾಂದರೆ ಪಟ್ನ ಕಟ್ಕೊಡ್ತಾರೆ, ಪಟ್ನ ಕಟ್ಸ್ಕೊಂಡು ಎತ್ಕೊಂಡು ಹೋಗ್ಬೋದು ಅಷ್ಟೇ. ಚೆನ್ನಾಗಿದೆ, ಅಂದರೆ ಲೈಟಾಗಿರುತ್ತೆ ಟಿಫನು ಅಷ್ಟೇ, ಜಾಸ್ತಿ ಓವರಾಗಿ ಮಸಾಲೆ ಗಿಸಾಲೆ ಎಲ್ಲ ಇರಲ್ಲ, ಮಜವಾಗಿರುತ್ತೆ. ಸುತ್ತಮುತ್ತ ಬಂದರೆ ಟ್ರೈ ಮಾಡಿ. ಬಾಯ್.